Chikkabidarakallu ಪಂಚಶಕ್ತಿ ದೇವತೆಗಳ ಜಾತ್ರಾ ಮಹೋತ್ಸವಕ್ಕೆ ದಿನಾಂಕ ಫಿಕ್ಸ್.
ಲೋಕಾನುಗ್ರಹವೇ ದೈವಾನುಗ್ರಹವು.
ಎರಡು ಸಾವಿರದ ಇಪ್ಪತ್ತಾರು ಜನವರಿ ಒಂಬತ್ತರಿಂದ ಮೂರು ದಿನಗಳ ಕಾಲ ಅದ್ಧೂರಿ ಜಾತ್ರಾ ಮಹೋತ್ಸವ ಆಚರಣೆ. ಗ್ರಾಮ ಕಾಯುವ ಶಕ್ತಿ ದೇವತೆಗಳ ಆರಾಧನಾ ಮಹೋತ್ಸವಕ್ಕೆ ದಿನಗಣನೆ ಆರಂಭವಾಗಿದೆ. ಹೌದು, ಶ್ರೀ ವಿನಾಯಕ ಸೇವಾ ಸಮಿತಿ ವತಿಯಿಂದ ವರ್ಷದ ಪಂಚಶಕ್ತಿ ದೇವತೆಗಳ ಜಾತ್ರಾ ಮಹೋತ್ಸವ ಕಾರ್ಯಕ್ರಮಕ್ಕೆ ದಿನಾಂಕ ನಿಗದಿಯಾಗಿದೆ. ಹೊಸ ವರ್ಷದ ಜನವರಿ ಒಂಬತ್ತರಿಂದ ಪ್ರಾರಂಭವಾಗುವ ಈ ಮಹೋತ್ಸವವು ಮೂರು ದಿನಗಳ ಕಾಲ ನಡೆಯಲಿದೆ. ಪ್ರತಿ ಗ್ರಾಮವನ್ನ ಕಾಯುವ ಗ್ರಾಮಶಕ್ತಿ ದೇವತೆಯನ್ನ ಆರಾಧಿಸುವುದು ಸಾಮಾನ್ಯ. ಆದರೆ ಬೆಂಗಳೂರು ಉತ್ತರ ತಾಲೂಕಿನಲ್ಲಿರುವ Chikkabidarakallu ಗ್ರಾಮದಲ್ಲಿ ಪಂಚಶಕ್ತಿ ದೇವತೆಗಳಾದ ಕೆಂಪಮ್ಮ ದೇವಿ, ರೇಣುಕಾ ಯಲ್ಲಮ್ಮ ದೇವಿ, ಅಣ್ಣಮ್ಮ ದೇವಿ, ಸರ್ಕಲ್ ಮಾರಮ್ಮ ದೇವಿ, ಜಾಜೂರಮ್ಮ ದೇವಿಯ ಆರಾಧನೆ ನಡೆಯಲಿರುವುದು ಕಾರ್ಯಕ್ರಮದ ವಿಶೇಷತೆ.
ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು.
ಇನ್ನು ಜನವರಿ ಒಂಬತ್ತು ಶುಕ್ರವಾರದಂದು ಸಂಜೆ ಐದು ಗಂಟೆಗೆ ರೆಡ್ಡಿಕಟ್ಟೆ ಶ್ರೀ ವಿನಾಯಕ ದೇವಸ್ಥಾನದ ಮೂಲಕ ಕುಂಭಮೇಳ, ಮಂಗಳವಾದ್ಯ, ಡೊಳ್ಳು ಕುಣಿತ, ವೀರಗಾಸೆ, ಭದ್ರಕಾಳಿ ಸಮೇತ Chikkabidarakallu ಮುಖ್ಯ ರಸ್ತೆಯಿಂದ ವಿನಾಯಕ ಬಡಾವಣೆ ತೆಂಗಿನ ತೋಟಕ್ಕೆ ದೇವತೆಗಳ ಆಗಮನ, ನಂತರ ಪೂಜಾ ಕಾರ್ಯಕ್ರಮ ಹಾಗೂ ಅನ್ನ ಸಂತರ್ಪಣೆ ನಡೆಯಲಿದೆ. ಜನವರಿ ಹತ್ತು ಶನಿವಾರದಂದು ಸಂಜೆ ಆರು ಗಂಟೆಯಿಂದ ರಸಮಂಜರಿ ಕಾರ್ಯಕ್ರಮ, ಪೂಜಾ ಕಾರ್ಯಕ್ರಮ ಹಾಗೂ ಅನ್ನ ಸಂತರ್ಪಣೆ ನೆರವೇರಲಿದೆ. ಇನ್ನು ಜನವರಿ ಹನ್ನೊಂದು ಭಾನುವಾರ ಬೆಳಿಗ್ಗೆ ಹತ್ತು ಗಂಟೆಯಿಂದ ಅನ್ನ ಸಂತರ್ಪಣೆ ಹಾಗೂ ಸಂಜೆ ನಾಲ್ಕು ಗಂಟೆಗೆ ದೇವತೆಗಳನ್ನ ವಿನಾಯಕ ಬಡಾವಣೆ ಶಿಕ್ಷಕರ ಬಡಾವಣೆಯ ರಾಜಬೀದಿಗಳಲ್ಲಿ ವಿಜೃಂಭಣೆಯಿಂದ ಅದ್ಧೂರಿ ಪಲ್ಲಕ್ಕಿ ಮೆರವಣಿಗೆಯೊಂದಿಗೆ ದೇವತೆಗಳ ಬೀಳ್ಕೊಡುಗೆ ಕಾರ್ಯಕ್ರಮಗಳು ನಡೆಯಲಿದೆ. ಈ ಎಲ್ಲಾ ಪೂಜಾ ಕಾರ್ಯಗಳಿಗೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತಮ್ಮ ತನು ಮನ ಧನ ಸಹಾಯ ಮಾಡಿ ದೇವತೆಗಳ ಆಶೀರ್ವಾದ ಪಡೆದು ದೇವರ ಕೃಪೆಗೆ ಪಾತ್ರರಾಗಬೇಕು ಎಂದು ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಸ್ ಜಿ ಶಿವಾನಂದ್ ಈ ಮೂಲಕ ವಿನಂತಿಸಿಕೊಂಡಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಎಂಟು ನಾಲ್ಕು ಐದು ಏಳು ಐದು ಎರಡು ಒಂದು ಆರು ಒಂದು. Jayant Basavaraju, Janashakti news, Bengaluru.